Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾವು ಮನೆಯಿಂದ ಒಂದು ರೌಂಡು ತಿರುಗಿಕೊಂಡು ಬರುವ ಅಂತೇಳಿ ಎಲ್ಲರೂ ಹೊರಟಿದ್ದೇವೆ. ಭಾವನವರು ಬಂದಿದ್ದರು. ಸೊ ಹಾಗೆ ಮೊನ್ನೆ ಅಣ್ಣನ ಮಗುವಿನ ನಾಮಕರಣ ಇತ್ತು, ಅಂದರೆ ಹೆಸರಿಡೋದಿತ್ತು ಚರ್ಚಿನಲ್ಲಿ. ಹಾಗಾಗಿ ಅವರು ಬಂದಿದ್ದರು. ಹಾಗೆ ಹಾಗೆ ಮಳೆ ಏನು ಇಲ್ಲ ಇವಾಗ. ಗಂಟೆ ಎರಡು ಆಗ್ತಾ ಬಂತು. ಹಾಗೆ ಒಂದು ರೌಂಡ್ ಹಾಕಿ ಬರುವ ಅಂತೇಳಿ ಹೊರಟಿದ್ದೇವೆ. ಇಲ್ಲಿ ನೋಡಿ, ಒಂದು ನವಿಲು ಹೋಗ್ತಾ ಇದೆ. ಈ ಗ್ರೌಂಡಲ್ಲಿ ಸ್ಕೂಟಿ ಕಲೀಲಿಕ್ಕೆ ಅಥವಾ ಏನಾದರೂ ಗಾಡಿ ಎಲ್ಲ ಕಾರೆಲ್ಲ ಕಲೀಲಿಕ್ಕೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಒಂದು ಲೆವೆಲ್ ಆಗಿದೆ. ಹಾಗೆ ನೋಡಿ, ತುಂಬ ಒಂದು ವಾಕಿಂಗ್ ಆದಾಗೆ ಆಗ್ತದೆ. ಅವರೆಲ್ಲ ಮಣ್ಣು ಹಾಕಿದ್ರಲ್ಲ, ಆ ಕಾಡೆಲ್ಲ ಲೆವೆಲ್ ಮಾಡಿ. ಸೊ ಅದು ಫಿನಿಶಿಂಗ್ ಅಂತೇಳಿ ಆಗಲಿಲ್ಲ ಅವರ ಕೆಲಸ. ಅವರ ಕೆಲಸ ಕೂಡ ಮಳೆ ಬಂದು ಅರ್ಧದಲ್ಲಿ ಬಾಕಿ ಆಗಿದೆ. ಹಾಗೆ ಮಣ್ಣೆಲ್ಲ. ಇಲ್ಲಿ ಒಂದು ನಾಯಿ ನೋಡಿ ಮರಿಯನ್ನು ಇಟ್ಟಿದೆ. ಐದು ಮರಿಗಳು ಇದೆ, ನಾಲ್ಕು ಗಂಡು ಒಂದು ಹೆಣ್ಣು. ಅವರು ನಮ್ಮ ನೇಬರ್ಸ್ ಅವರವರು ಸ್ವಲ್ಪ ತರಕಾರಿ ಎಲ್ಲ ಮಾಡಿದ್ದಾರೆ. ಬೆಂಡೆಕಾಯಿಯ ಗಿಡ ಅದು, ಇದು ನೋಡಿ ಹೀರೆಕಾಯಿಯದ್ದು. ಪ್ಲಾಸ್ಟಿಕ್ ಕಟ್ಟಿ ಇಟ್ಟಿದ್ದಾರೆ, ಇಲ್ಲದಿದ್ದರೆ ಒಂದು ಕೂಡ ಉಳಿಯುವುದಿಲ್ಲ, ಎಲ್ಲ ತಿಂದು ಹಾಕ್ತಾರೆ. ದಾರಿ ಏನು ಅಷ್ಟೊಂದು ಒಳ್ಳೆಯದಿಲ್ಲ, ಆದರೂ ಕೂಡ ಹೋಗ್ತಾ ಇದ್ದೇವೆ. ನೀರಿಲ್ಲದ ಪ್ಲೇಸಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ನಮಗಿಂತ ಮೊದಲು ನಮ್ಮ ಎರಡು ಚಾರ್ಲಿ ಮತ್ತು ಡಿಂಕ್ ಇದ್ದಾರೆ. ಇದು ನೋಡಿ, ಕಾಡಿನಲ್ಲಿ ಕೂಡ ಪಪ್ಪಾಯ ಆಗಿದೆ. ಪತ್ರಡ್ಡೆಯ ಎಲೆ ನೋಡಿ ಎಷ್ಟು ಇದೆ. ಮಾಡ್ಬೇಕು ಮಾಡ್ಬೇಕಂತ ಎನಿಸುದು, ಒಂದು ಕೂಡ ಟೈಮ್ ಸಿಗುವುದೇ ಇಲ್ಲ. ಅಶೋಕನವರ ಮನೆ ಹತ್ತಿರ ಬಂದ್ವಿ ನಾವು. ಅವರ ಮರದಲ್ಲಿ ನೋಡಿ, ಇದು ಒಂದು ಜಾಜಿಯ ಗಿಡ ಇದೆ ಅವರ ಮನೆಯಲ್ಲಿ. ತುಂಬ ಒಳ್ಳೆ ಪರಿಮಳ ಜಾಜಿ, ಜಾಜಿ ಮಲ್ಲಿಗೆ ಇದೆ ಅಲ್ಲ ನೋಡಿ, ಬಳ್ಳಿಯಲ್ಲಿ ತುಂಬ ಉಂಟು ಮೊಗ್ಗುಗಳು. ಇದೊಂದು ಸ್ವಲ್ಪ ದಿನ ಆದಮೇಲೆ ತುಂಬ ಸಿಗ್ಬೋದು. ನೋಡಿ, ನಿಮಗೆ ಕಾಣ್ತಾ ಇದೆ ಎಷ್ಟು ಜಾಜಿ ಮಲ್ಲಿಗೆಯ ಮೊಗ್ಗುಗಳು ಇದೆ ಅಂತೇಳಿ.
ಕೆಲವರಿಗೆ ಅದರ ಪರಿಮಳ ಆಗೋದಿಲ್ಲ, ತಲೆಯೆಲ್ಲ ಸಿಡೀತದೆ. ನನಗಿಷ್ಟ, ಆದರೆ ನಾನು ಅದು ಮುಟ್ಕೊಳ್ಳೋದು ಸ್ವಲ್ಪ ಕಡಿಮೆ, ಅಂದರೆ ಅದರ ಪರಿಮಳ ಅಷ್ಟೊಂದು ಆಗೋದಿಲ್ಲ. ಲಿಂಬೆ ನೋಡಿ, ಅವರ ಗಿಡದಲ್ಲಿ ತುಂಬ ಲಿಂಬೆ ಹಣ್ಣು ಆಗ್ತದೆ. ಮತ್ತು ಹೋಗುವಾಗ ಸ್ವಲ್ಪ ಕೊಂಡೋಗಬೇಕು. ಚಿಕ್ಕ ಚಿಕ್ಕದಿದೆ, ಕೆಲವೊಂದು ಹಣ್ಣು ಕೂಡ ಆಗಲಿಕ್ಕಾಗಿದೆ, ಕೆಲವೊಂದು ಕೆಳಗೆ ಬಿದ್ದಿದೆ ನೋಡಿ. ಚಿಕ್ಕ ಗಿಡ ಆದರೂ ಕೂಡ ಅದರಲ್ಲಿ ಆಗಿದೆ, ಅದು ವರ್ಷನೂ ಆಗ್ತಾನೇ ಇರ್ತದೆ. ಇದು ಈ ಸಲ ಎಲ್ಲ ರೋಗ ಬಂದು ಅಡಿಕೆ ಎಲ್ಲ ಬಿದ್ದಿದೆ ನೋಡಿ. ಅವರದ್ದು ಅಶೋಕನವರದ್ದು ಎಷ್ಟು ಬಿದ್ದಿದೆ ಅಂತೇಳಿ ಅಡಿಕೆ. ಈಗ ಈ ಸಪೂರ ದಾರಿಯಲ್ಲಿ ಹೋಗ್ತಾ ಇದ್ದೇವೆ, ಅವರ ಹಿಂದಿನ ಸೈಡ್. ಇದು ನೋಡಿ, ಅಶೋಕನವರವರ ತೋಟದಲ್ಲಿ ತರಕಾರಿಯ ಗಿಡಗಳನ್ನು ಹಾಕಿದ್ದಾರೆ. ಮಳೆ ಬಾರದಿದ್ದರೆ ತುಂಬ ಒಳ್ಳೆ ದಾರಿ, ಮಳೆ ಬಂದರೆ ಗಲೀಜು ಈ ದಾರಿಯಲ್ಲಿ ಹೋಗೋದಂದರೆ. ನೋಡಿ, ಇವರು ಫಾಸ್ಟಾಗಿ ಓಡ್ಕೊಂಡು ಬರ್ತಾ ಇದ್ದಾರೆ, ನಮಗಿಂತ ಮೊದಲು ತಲುಪಬೇಕಂತೇಳಿ. ನೋಡಿ ಹೋಗ್ತಾ ಇದ್ದೇವೆ. ಇಲ್ಲಿ ಗಾಡಿ ನಿಲ್ಲಿಸುದು, ಮನೆ ಹತ್ತಿರ ತನಕ ಹೋಗುದಿಲ್ಲ. ನೋಡಿ, ಚಕ್ಕೋತ್ರ ತುಂಬ ಇದೆ, ಅಂದರೆ ಹಣ್ಣಾಗ್ಲಿಕ್ಕೆ ಆಗಲಿಲ್ಲ. ಈಗ ಮಳೆಗಾಲದಷ್ಟೊಂದು ಒಳ್ಳೆದಿರುವುದಿಲ್ಲ, ಅಂದರೆ ಚಪ್ಪೆ ಚಪ್ಪೆ ಆಗಿರ್ತದೆ. ಅಂದರೆ ಇದು ನೋಡಿ, ಅಡಿಕೆ ಎಲ್ಲ ತುಂಬ ಹಾಳಾಗಿ ಬಿದ್ದಿತ್ತಲ್ಲ, ಅದನ್ನು ಕಟ್ ಮಾಡಿ ಅಜ್ಜಿ ಅದನ್ನು ಚೆನ್ನಾಗಿ ಕಟ್ ಮಾಡಿ ಅದರ ಒಳಗಿದ್ದೆಲ್ಲ ತೆಗೆದು ಈ ರೀತಿ ಒಣಗಿಸಿ ಇಟ್ಟಿದ್ದಾರೆ. ಇದಕ್ಕೆ ಸ್ವಲ್ಪ ಅರ್ಧ ರೇಟ್ ಸಿಗ್ತದೆ. ಇವಾಗ ಅಷ್ಟೊಂದು ರೇಟ್ ಇಲ್ಲ ಅಂತೆ, ತುಂಬ ಕಡಿಮೆ ಆಗಿದೆ. ನೋಡಿ ಈ ರೀತಿ ಅದು ಚೆನ್ನಾಗಿ ಒಣಗಬೇಕು, ಅದು ಭಾರವೇ ಇರುವುದಿಲ್ಲ ಒಣಗಿದ ಮೇಲೆ. ನಾಲ್ಕೈದು ಗೋಣಿಯಲ್ಲಿ ಹಾಕಿದ್ದಾರೆ. ಅದು ನೋಡುವಾಗ ಹಸಿ ಇರುವಾಗ ತುಂಬ ಕಾಣ್ತದೆ. ಇದು ನೋಡಿ ಅರಶಿನ ಎಲೆ, ನಾನು ಮೊನ್ನೆ ಕೊಂಡೋಗಿದ್ದೆ ತಿಂಡಿ ಮಾಡಲಿಕ್ಕೆ ಅರಶಿನ ಎಲೆಯದ್ದು. ಇದೆಲ್ಲ ನಾನೇ ಕಟ್ ಮಾಡಿದ್ದು, ಮೊನ್ನೆ ತುಂಬ ಇತ್ತು. ದೊಡ್ಡ ದೊಡ್ಡ ಎಲೆ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ಪಪ್ಪಾಯ ಇದೆ, ಅದು ಕಾಣುವುದಿಲ್ಲ ನಿಮಗೆ, ತುಂಬ ಮೇಲೆ ಇದೆ. ಒಂದು ಬಾವಿ ಕೂಡ ಇದೆ ಇದರ ಹತ್ತಿರ, ಚಿಕ್ಕ ಒಂದು ಬಾವಿ. ಜಿಡ್ಡೆ ಹೂಗಳಾಗಿದೆ, ಕಲರ್ ಕಲರ್, ಒಂದೆರಡು ಡಾರ್ಕ್ ಪಿಂಕ್, ಲೈಟ್ ಪಿಂಕ್, ಒಂದು ರೆಡ್ ಕಲರ್. ಅದರ ಬೀಜ ಇಲ್ಲ, ಇನ್ನಾಗಬೇಕಷ್ಟೇ. ಒಂದು ಕಶು ಗುಲಾಬಿಯ ಗಿಡ ಇದೆ ನೋಡಿ. ಇದು ನಿನ್ನೆ ನಮಗೆ ಮೀನು ಸಿಕ್ಕಿದ್ದು, ಬಲೆ ಹಾಕಿದ್ರು, ಎಷ್ಟು ಮೀನು ಸಿಕ್ಕಿದೆ ನೈಟ್ ಹೊತ್ತಿಗೆ. ಮತ್ತೊಂದು ಚಿಕ್ಕ ಚಿಕ್ಕದು ಸಿಕ್ಕಿದ್ದು.